ಮೂವತ್ತೈದರಿಂದ ನಲವತ್ತು ಆನೆ ಇದಾವೆ. ನಾವು ಫೋನ್ ಮಾಡಿದ್ರೆ ಯಾರೋ ಹುಡುಗರನ್ನ ಕಳಿಸ್ತಾರೆ. ಅವ್ರ ಹತ್ರ ಒಂದು ಸತ್ತರ್ ಮೂಗ್ ಕುಯ್ಯ ಅಂತ ಚಾಕಿಲ್ಲ, ಒಂದು ಇದೇನಿಲ್ಲ, ಗನ್ ಇಲ್ಲ, ಏನೂ ಇಲ್ಲ.
ಒಂದೇನೂ ಇಲ್ಲ, ಚಾಕಿಲ್ಲ, ಒಂದ್ ಗನ್ ಇಲ್ಲ, ಏ ಪಟಾಕಿ ಇಲ್ಲ, ಏನೂ ಇಲ್ಲ.
ಇದ್ರಲ್ಲಿ ಇರೋದು ನಮ್ದು ನಿಮ್ದು ಸಂಘರ್ಷ, ಆನೆಗಳ್ದಲ್ಲ ಸಂಘರ್ಷ.
ಬರೀ ಆನೆ ಬಂತು ಆನೆ ಬಂತು ಅನ್ಕೊಂಡು ನಮ್ಗೆ ಕೆಲಸನೇ ಇಲ್ಲ. ನಾವು ಹೊಡಿತೀವಿ ನನ್ ಬೇಡವಾ?
ಅವ್ನು ಬರ್ಲಿಲ್ಲ ಕಾಂಪನ್ಸೇಷನ್ಗೆ, ಹೋಗಲ್ಲ ಹೋಗ್ತೀನಿ ಅಂತ ಅಂದ. ಅವ್ನು ಇನ್ನೂ ಬಂದಿಲ್ಲ, ಅವ್ನಿಗೆ ಗೊತ್ತಿರ್ಲಿಲ್ಲ.
ಓಕೆ ಓಕೆ
ಅವ್ನು ಯಾಕೆ ಹೋಗಲ್ಲ ಅಂತಂದ್ರೆ, ಅಂದ್ರೆ ಹೋದ ವರ್ಷದ ನನಗೇನು ಸಿಕ್ಕಿಲ್ಲ, ಈ ವರ್ಷದ ಏನು ಸಿಕ್ಕುತ್ತೆ?
ಹೇಳಿ, ನಾನು ಹೇಳ್ತಾ ಇಲ್ಲವ, ಏನ್ ಹೇಳ್ತೀರಾ ಹೇಳಿ.
ಅಣ್ಣ ಅವ್ರು ಕೇಳೋಣ. ತಿಂಗಳಿಂದ ಆನೆ ಇದಾವೆ, ಮೂವತ್ತೈದರಿಂದ ನಲವತ್ತು ಆನೆ ಇದಾವೆ.
ಬರ್ತಾ ಇದಾವೆ, ನಲ್ವತ್ತು ಆನೆ ಇದಾವೆ.
ಒಂದೊಂದು ಎಕರೆನಲ್ಲಿ ಸಾವಿರದ ಇನ್ನೂರು ಗಿಡ ಇರ್ತವೆ. ಐದೈದು ಆರಾರು ಎಕರೆನ ಹಾಳು ಮಾಡಿದಾವೆ. ನಾವು ಫೋನ್ ಮಾಡಿದ್ರೆ ಯಾರೋ ಹುಡುಗರನ್ನ ಕಳಿಸ್ತಾರೆ. ಅವ್ರ ಹತ್ರ ಒಂದು ಸತ್ತ ಸತ್ತರ್ ಮೂಗ್ ಕುಯ್ಯ ಅಂತ ಚಾಕಿಲ್ಲ, ಒಂದು ಇದೇನಿಲ್ಲ, ಗನ್ ಇಲ್ಲ, ಏನೂ ಇಲ್ಲ.
ಒಂದೇನೂ ಇಲ್ಲ, ಚಾಕಿಲ್ಲ, ಒಂದ್ ಗನ್ ಇಲ್ಲ, ಏ ಪಟಾಕಿ ಇಲ್ಲ, ಏನೂ ಇಲ್ಲ.
ಅವ್ರು ಏನ್ ಮಾಡ್ತಾರೆ? ಅವರು ಇವ್ರು ಏನು ಕೇಳಿದ್ರೆ ಅವ್ರಿಗೆ ಹೇಳ್ತಾರೆ, ಇವ್ರಿಗೆ ಹೇಳ್ತಾರೆ ಅಂತಾರೆ. ಇವ್ರು ಮಾಡ್ಬೋದು, ಇವ್ರು ಕೇಳ್ಬಿಟ್ರೆ ಏನು ಹೇಳಲ್ಲ. ನಾವು ಹೈಯರ್ ಆಫೀಸರ್ ಕೇಳ್ತಾರೆ. ನಾವು ಬೆಳಗಿಂದ ಹೈಯರ್ ಆಫೀಸರ್ಗೆ ಫೋನ್ ಮಾಡ್ತಿದೀವಿ, ನಾವು ಬಿಸಿ ಇದ್ದೇನೆ ಸರ್. ಇಡೀ ಡಿಸ್ಟಿಕ್ ಅಲ್ಲಿ ಐವತ್ತು ಆನೆ ಕ ಬಿದ್ದಿದಾವೆ ಅಂದ್ರೆ ಐವತ್ತು ಆನೆ ನೋಡೋ ಅಂತ ಜವಾಬ್ದಾರಿ ಇಲ್ಲ ಇವರಿಗೆ. ಊರ್ನ ಹಾಳು ಮಾಡ್ತಾ ಇದೆ
ಯಾವ್ದು ಬೇಡ ಸರ್, ನಾ ಹೇಳ್ತಾ ಇರೋದು ಮೂವತ್ತಾನೆ ಬಂದು ವಾರ ಆಯ್ತು ಸರ್.
ಅವ್ರ ಜೊತೆ ಫಾರೆಸ್ಟರ್ ಒಬ್ರು ಇಲ್ಲ, ಬರೀ ಅವ್ರ ಇದ್ರಲ್ಲಿ ಇದ್ದಾರೆ ಮಾತ್ರ ಬರ್ತಾ ಇದ್ದಾರೆ
ತಡಿ, ಅಲ್ಲ ಅಲ್ಲ, ಮೂವತ್ತಾನೆ ಬಂದು ವಾರ ಆಯ್ತು. ಯಾರು ಹೈಯರ್ ಆಫೀಸರ್ ಬಂದು ಏನ್ ಮಾಡಿದಾರೆ ಕೇಳಿ ಸರ್.
ಅದ್ರಲ್ಲಿ ಸರ್
ಹೈಯರ್ ತೋಟದಲ್ಲಿ ಹತ್ತು ಎಕರೆ ತೋಟ ಹಾಳು ಮಾಡಿದ್ದಾರೆ. ಇವ್ರಿಗೆ ಫೋನ್ ಮಾಡಿಲ್ಲ, ತಿಳಿಸಲ್ಲ ಕೇಳಿ. ಇವ್ರು ಹುಡುಗರು ಬರ್ತಾರೆ, ಹೆದರಬೇಡಿ, ಪಟಾಕಿ ಹೊಡಿಸ್ಬೇಡಿ, ಎಲ್ಲ ಗಾಬರಿ ಆಗ್ತವೆ, ಸುಮ್ಮನೆ ಇರಿ, ಬೆಳಿಗ್ಗೆ ಹೋಗ್ತಾರೆ, ಬೆಳಿಗ್ಗೆ ಓಡಿಸ್ತೀವಿ. ಬಾಕಿ ಹೈಯರ್ ಆಫೀಸರ್ ಯಾರು ಬಂದ್ರೆ ನೀವು ಬಂದಿರ ಸರ್ ಮೊದಲಿಂದ ಒಂದು ವಾರದಿಂದ?
ನೋಡಿ ಸರ್. ಈಗ ನೀವೇನಾರು ಒಂದ್ ಮರ ಕಡಿದ್ರೆ ಬೆಂಗಳೂರು ಈ ಜನ ಸಾಯ್ತಿದಾರೆ, ಇವ್ರಿಗೆ ಜನ ಸತ್ತಿದ್ದಕ್ಕೆ ಬೆಲೆ ಇಲ್ಲ, ಯಾರು ಬರಲ್ಲ,
ಹಾ, ಇವ ನೀವು ಒಂದು ವಾರ ನಿಮಗೆ ಇನ್ಫಾರ್ಮೇಶನ್ ಇಲ್ವಾ? ಹಾ, ಯಾಕೆ ಬರ್ಲಿಲ್ಲ ಒಂದು ವಾರದಿಂದ?
ಇನ್ನೊಂದು ಹೇಳ್ಬೇಕು ಅಂದ್ರೆ, ಈ ಗ್ರಾಮದಲ್ಲಿ ಎಂಟ್ನೂರು ಜನ ಇದ್ದೀವಿ.
ಸರ್. ಅವರು ಎಂಟನೇ ಸಾವಿರದ ಅವ್ರ ಜೊತೆ ಒಬ್ರಾರು ಫಾರೆಸ್ಟರ್ ಇದಾರ ಕೇಳಿ, ಅವರೇ ಬರ್ತಾ ಇರೋದು ಎಲ್ಲಾರು ಹುಡುಗರುಗಳು, ಒಬ್ರಾರು ಇಲ್ಲ.
ಅದ್ರಲ್ಲಿ ಒಂದು ಆನೆಗೆ ಮದ ಬಂದಿದೆ. ಮದ ಬಂದಿರೋ ಆನೆ ಇಲ್ಲಿದೆ. ಈಗ ಎಂಟ್ನೂರು ಜನ ಜೀವಕ್ಕೆ ಬೆಲೆ ಇಲ್ವಾ ಹಂಗಂದ್ರೆ?
ಹಾ, ಗಾರ್ಡ್ ಯಾರು ಇಲ್ಲ ಫಾರೆಸ್ಟ್ ಆಫೀಸ್ ಜೊತೆ.
ಮದ ಬಂದಿರೋ ಆನೆ ಇದೆ, ಹೋಗ್ಬಿಡಿ ಮದ ಬಂದಿದೆ ಅಂತಾರೆ. ಮತ್ತೇನ್ ಮಾಡ್ಬೇಕು?
ಮೂವತ್ತಾನೆ ಪಕ್ಕ ಪಕ್ಕ ಇಲ್ಲೇ ಇದಾವೆ.
ಮೂವತ್ತೊಂದು ಆನೆ ಎಲ್ಲ ಬನ್ನಿ, ತೋಟದಲ್ಲಿ ನೋಡಿ ಬನ್ನಿ, ಬನ್ನಿ ನೋಡಿ,
ಬರೀ ಓಡಿಸ್ತೀವಿ ಅಂತಾರೆ ಸರ್.
ಓಡ್ಸ್ಕೆ ಬಂದು ಈಗೆಲ್ಲ ಬಿದ್ದೆಲ್ಲ ಎದ್ದು ಬಂದು ಹಾ ನೋಡಿಲ್ಲ, ಬಿದ್ದು ಎಲ್ಲ ಏಟ್ ಮಾಡ್ಕೊಂಡ್ ಬಂದು ಈಗೆಲ್ಲ ಒಂದು ಬೆರ್ಸ್ಕೆ ಬಂತು, ದೊಡ್ಡ ಆನೆ ಅದು.
ಖಂಡಿತ ನೋಡಿ. ಈಗ ನೋಡಿ, ಇಲ್ಲಿ ಬೆಳಗ್ಗೆ ಒಬ್ಬ ತೋಟಕ್ಕೆ ಹೋಗಿದ್ದಾನೆ, ಎಲ್ಲಿ ಪರಮೇಶ ಮುಂದೆ ಅಲ್ಲ, ನಮಗ್ ಗೊತ್ತಿಲ್ಲದೆ ಅವ್ನ್ ತೋಟಕ್ಕೆ ಹೋಗಿದೆ.
ಇನ್ನು ಮೂವತ್ತು ಆನೆ ಇದೆ ನೋಡಿ.
ಏ ಮುಂದೆ ಬಾರ ಇಲ್ಲಿ,
ಹಾ, ನೋಡಕ್ ಹೋದ್ರು ಬಿದ್ದೆಲ್ಲ ಎದ್ದು ಬಂದಿದೆ.
ಯಾರು ಬರ್ಲಿಲ್ಲ?
ಈಗ ನೋಡಿ ಸರ್, ಅವ್ರ ಪ್ರಾಬ್ಲಮ್ ಕೇಳಿ, ಅವ್ರದ್ದೇನ್ ಕತೆ ಕೇಳಿ, ಅವ್ರು ಕೇಳಿ ಅವ್ರದ್ದು.
ಅವ್ರನ್ನೇನ್ ಕೇಳಿ ಅವ್ರು
ಇದ್ರಲ್ಲಿ ಇರೋದು ನಮ್ದು ನಿಮ್ದು ಸಂಘರ್ಷ, ಆನೆಗಳ್ದಲ್ಲ ಸಂಘರ್ಷ, ನಮ್ದು ನಿಮ್ದು ಸಂಘರ್ಷ ಈಗಿರೋದು.
ಇರಿ ಸರ್. ಈಗ ಹಾ, ಈಗ ಸರ್, ಈಗ ಒಂದ್ ಕೆಲಸ ಮಾಡಿ, ನೀವು ಬಂದು ದುಡ್ಡು ಕೊಟ್ಟು ಫಾರೆಸ್ಟ್ ಕೊಡಿ, ನಮ್ಮ ತೋಟದ ಕೆಲಸ ನಾವು ಮಾಡ್ಕೋಬೇಕು. ಬರೋ ಸಾಲ ಮಾಡಿದ್ವಿ, ಅದು ಕಾಫಿ ಎಲ್ಲ ಕುಯ್ಬೇಕು, ಮೆಣಸು ಕುಯ್ಬೇಕು, ನೀವು ಸೆಕ್ಯೂರಿಟಿ ಕೊಡಿ, ನಮ್ಮ ಲೇಬರ್ಗಳನ್ನೆಲ್ಲ ಕರ್ಕೊ ಹೋಗ್ತೀವಿ, ಅವ್ರಿಗೆ ಕರ್ಕೋಗಿ ನೀವು ಸಾಯಂಕಾಲ ಕರ್ಕೊ, ಬೆಳಗ್ಗೆ ಎಂಟು ಒಂಬತ್ತು ಗಂಟೆಗೆ ಬನ್ನಿ, ಮೂರು ಗಂಟೆಗೆ ಹೋಗಿ, ಏನ್ ಬೇಕಾದ್ರೂ ನಾವು ಕೊಡ್ತೀವಿ,
ಎಮ್ಮಿ ಮಾಡ ಕೊಡಿ, ಇಲ್ಲ ಇರಿ, ನೀವುಗಳೇ ಯಾರು ಸೆಕ್ಯೂರಿಟಿ ಮನೆ ಬೇಕಾ, ಏನ್ ಬೇಕು ಕೊಡ್ತೀವಿ, ನೀರ್ ಬೇಕಾ, ಕರೆಂಟ್ ಬೇಕಾ ಕೊಡ್ತೀವಿ. ಇರಿ, ನಿಮ್ ಬಿಡಿ, ನೀವು ನೀವು ಸೀನಿಯರ್ ಇರಿ, ನಿಮ್ಮಲ್ಲಿ ಇರಿ, ಎಮ್ಮಿ ಸೆಕ್ಯೂರಿಟಿ ಕೊಡಿ, ಆನೆ ಹಿಡೀರಿ, ಆನೆ.
ಎಲ್ಲ ಕೊಡ್ತೀವಿ. ನಾವು ವರ್ಷ ವರ್ಷ ಎಲ್ಲ ಸಾಲ ಮಾಡಿರ್ತೀವಿ.
ನಿಮ್ ಡಿ ಸಿ ಎಫ್ ಕರ್ಸಿ, ಡಿ ಎಫ್ ಬರ್ಬೇಕು, ಬರ್ತಾರೆ, ತಾಳ್ಮೆ ಏನು
ಇಲ್ಲ ಡಿ ಎಫ್ ಬರ್ತಾರೆ. ಬರ್ತಾರೆ ಈಗ. ಅಲ್ಲಿ ತನಕ ನೀವು ತಾಳ್ಮೆಗೆ ಸುಮ್ಮನೆ ಕೂತ್ಕೊಳ್ಳಿ, ಊಟ ಮಾಡ್ಕೊಳ್ಳಿ, ಮಾಡ್ಕೊಳ್ಳಿ, ಇನ್ನೇನಿಲ್ಲ.
ಬರ್ತಾರೆ. ಈಗ ನೀವು ನಿಮಗೆ ಕರ್ಸಕ್ ಆಗ್ತಿಲ್ವಾ? ನಾವು ಕರ್ಸ್ತೀವಿ.
ನಾವು ಕರೆಸ್ತಾ ಇದೀವಿ, ಬರ್ತಾರೆ ಅವ್ರು.
ನೀವು ಬೇಡ, ನಿಮ್ ಕೈಲಿ ಆಗ್ತಿಲ್ಲ ತಾನೆ?
ಎಮ್ ಎಲ್ ಎನು ಬರ್ತಾ ಇದಾರೆ, ನೀವೇನು ಬರ್ತಾ ಇದ್ದೀರಪ್ಪ?
ನೋಡಿ, ನಿಮ್ಮದು ಸ್ಟ್ಯಾಂಡರ್ಡ್ ಇಲ್ಲೇ ಗೊತ್ತಾಗ್ತಿದೆ. ಏನ್ ಮಾಡಕ್ ಏನಲ್ವಾ ನಿಮ್ಗೆ? ತೋಟ ಹಾಳು ಮಾಡೋಕನ್ನಲ್ವಾ? ಏನ್ ಮಾಡ್ತೀರಾ? ನಿಮ್ದು ಏನ್ ಕೆಲಸ ಗೌರ್ಮೆಂಟ್ದು? ಫಾರ ಒಂದ್ ನಿಮಿಷ ಸರ್, ನಿಮ್ ಫಾರೆಸ್ಟ್ ಅಲ್ಲಿ ಆನೆ ತಿನ್ನಂತ ಬಿದಿರು ಬೆಳೆಯಲ್ಲ, ಹಲಸು ಬೆಳೆಯಲ್ಲ, ಬಾಳೆ ಬೆಳೆಯಲ್ಲ, ಹುಲ್ಲು ಬೆಳೆಯಲ್ಲ, ಒಂದು ಕೆರೆ ಇಲ್ಲ.
ಅಲ್ವಾ?
ಆನೆಗಳು ಯಾಕೆ ಬರ್ತವೆ ನಮ್ಮಲ್ಲಿ ಸಮೃದ್ಧಿ?
ಇಲ್ಲ, ಬರೀ ಆನೆ ಬಂತು ಆನೆ ಬಂತು ಅನ್ಕೊಂಡು ನಮಗೆ ಕೆಲಸನೇ ಇಲ್ಲ. ನಾವು ಹೊಟ್ಟಿಗೆ ತಿನ್ನೋದು ಬೇಡ್ವಾ?
ಸಂಘ ಪಂಘ ಬಡವ್ರು ನಾವು ಸಂಘ ಪಂಘ ಮಾಡ್ಕೊಂಡಿವಲ್ಲ, ನಾವ್ ಎಲ್ಲಿಗೆ
ನಾವು ಸಂಘ ಗಿಂಗೆ ಮಾಡೋದ್ ಬೇಡ್ವಾ?
ಅಲ್ಲ ಸರ್, ಬೆಳಿಗ್ಗೆ ಎದ್ದು ಅವ್ರ ಮಕ್ಳು ಸ್ಕೂಲಿಗೆ ಕಳ್ಸ್ಬೇಡವಾ?
ಹೋಗೋಣ? ಮನೇಲೆ ಇರಕ್ ಆಗ್ತೈತಾ? ಕೂಲಿ ಮಾಡೋರು ಮನೇಲೆ ಇರಕ್ ಆಗ್ತೈತಾ? ಮಕ್ಳು ಮರಿ ಸಣ್ಣವು, ಮಕ್ಳು ಸಾಕ್ಬೇಕು, ಏನ್ ಮಾಡೋದು?